ಓಂ ಶಾಂತಿ. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಹದಿಮೂರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಯೋಗದ ಮೂಲಕ ತತ್ವವನ್ನು ಕೂಡ ಪಾವನ ಮಾಡುವಂತಹ ಸೇವೆಯನ್ನು ಮಾಡಿ. ಏಕೆಂದರೆ ಯಾವಾಗ ತತ್ವ ಪಾವನ ಆಗುತ್ತದೆಯೋ ಆಗ ಈ ಸೃಷ್ಟಿಯ ಮೇಲೆ ದೇವತೆಗಳು ಕಾಲನ್ನು ಇಡುತ್ತಾರೆ. ಇಂದಿನ ಪ್ರಶ್ನೆಯಾಗಿದೆ, ನಿಮ್ಮ ಹೊಸ ರಾಜಧಾನಿಯಲ್ಲಿ ಯಾವುದೇ ಪ್ರಕಾರದ ಅಶಾಂತಿ ಇರಲು ಸಾಧ್ಯ ಇಲ್ಲ, ಏಕೆ? ಉತ್ತರ ಫಸ್ಟ್ ಪಾಯಿಂಟ್, ಏಕೆಂದರೆ ಸತ್ಯಯುಗದ ರಾಜಧಾನಿ ಪರಮಾತ್ಮ ತಂದೆಯ ಮೂಲಕ ಆಸ್ತಿಯ ರೂಪದಲ್ಲಿ ನಿಮಗೆ ಪ್ರಾಪ್ತಿಯಾಗಿದೆ. ಸೆಕೆಂಡ್ ಪಾಯಿಂಟ್, ವರದಾತ ಆದಂತಹ ಪರಮಾತ್ಮ ತಂದೆ ಮಕ್ಕಳಿಗೆ ಈಗಲೇ ವರದಾನ ಅಂದರೆ ಆಸ್ತಿಯನ್ನು ನೀಡಿದ್ದಾರೆ. ಈ ಕಾರಣದಿಂದ ಸತ್ಯಯುಗದಲ್ಲಿ ಅಶಾಂತಿ ಇರಲು ಸಾಧ್ಯ ಇಲ್ಲ. ಈಗ ನೀವು ಪರಮಾತ್ಮ ತಂದೆಯ ಮಕ್ಕಳಾಗುತ್ತೀರಾ ಅಂದ ಮೇಲೆ ತಂದೆಯ ಮೂಲಕ ಸಂಪೂರ್ಣ ಆಸ್ತಿಯನ್ನು ಪಡೆದುಕೊಳ್ಳುತ್ತೀರಾ. ಓಂ ಶಾಂತಿ. ಮಕ್ಕಳಿಗೆ ಗೊತ್ತಿದೆ, ನಾವೀಗ ಯಾವ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೇವೋ ಆ ಪರಮಾತ್ಮ ತಂದೆಗೆ ಸತ್ಯ ಮಾಲೀಕ ಎಂದು ಕರೆಯುತ್ತೇವೆ. ಆದ್ದರಿಂದ ಮಕ್ಕಳಾದ ನಿಮಗೂ ಕೂಡ ಮಾಲೀಕನ ಮಕ್ಕಳು ಎಂದು ಕರೆಯಲಾಗುತ್ತದೆ. ಸತ್ಯದ ಬಗ್ಗೆ ಒಂದು ಗಾದೆ ಮಾತನ್ನು ಹೇಳುತ್ತಾರೆ, ಸತ್ಯವನ್ನೇ ತಿನ್ನಬೇಕು, ಸತ್ಯವನ್ನೇ ಧರಿಸಿಕೊಳ್ಳಬೇಕು ಎಂದು. ಬಲೆ ಮನುಷ್ಯರು ಈ ಗಾದೆ ಮಾತನ್ನು ನಿರ್ಮಾಣ ಮಾಡಿದ್ದಾರೆ. ಆದರೆ ಈ ಮಾತಿನ ಅರ್ಥವನ್ನು ಇಲ್ಲಿ ಪರಮಾತ್ಮ ತಂದೆ ಕುಳಿತು ತಿಳಿಸುತ್ತಿದ್ದಾರೆ. ಮಕ್ಕಳಿಗೆ ಗೊತ್ತಿದೆ, ಸರ್ವಶ್ರೇಷ್ಠ ಅಂದರೆ ಒಬ್ಬ ಪರಮಾತ್ಮ ತಂದೆ ಆಗಿದ್ದಾರೆ. ಆ ಪರಮಾತ್ಮ ತಂದೆಗೆ ಬಹಳಷ್ಟು ಮಹಿಮೆ ಇದೆ. ಪರಮಾತ್ಮ ತಂದೆಗೆ ರಚಯಿತ ಎಂದು ಕರೆಯುತ್ತೇವೆ. ಅಂದ ಮೇಲೆ ಮಕ್ಕಳಾದ ನಾವು ಪರಮಾತ್ಮ ತಂದೆಯ ಮೊದಲನೇ ರಚನೆಯಾಗಿದ್ದೇವೆ. ತಂದೆಗೆ ನಾವೀಗ ಮಕ್ಕಳಾಗಿದ್ದೇವೆ. ಎಲ್ಲಾ ಆತ್ಮರು ಪರಮಾತ್ಮ ತಂದೆಯ ಜೊತೆಗೆ ಇರುತ್ತಾರೆ. ನಾವೆಲ್ಲರೂ ಪರಮಾತ್ಮ ತಂದೆಯ ಜೊತೆಗೆ ಯಾವ ಸ್ಥಾನದಲ್ಲಿ ಒಟ್ಟಿಗೆ ಇರುತ್ತೇವೋ ಅದಕ್ಕೆ ಪರಮಾತ್ಮ ತಂದೆಯ ಮನೆ ಅಥವಾ ಮಧುರ ಮನೆ ಎಂದು ಕರೆಯಲಾಗುತ್ತದೆ. ಈ ಜಗತ್ತು ನಮ್ಮ ಮನೆ ಅಲ್ಲ. ಈಗ ಮಕ್ಕಳಿಗೆ ಗೊತ್ತಿದೆ, ನಮ್ಮ ತಂದೆ ಅತೀ ಮಧುರ ತಂದೆಯಾಗಿದ್ದಾರೆ. ನಮ್ಮ ಮನೆ ಅತೀ ಮಧುರ ಮನೆಯಾಗಿದೆ. ಶಾಂತಿಧಾಮ ನಮ್ಮ ಮಧುರ ಮನೆಯಾಗಿದೆ. ಪುನಃ ಸತ್ಯುಗ ಕೂಡ ಮಧುರ ಮನೆಯಾಗಿದೆ. ಏಕೆಂದರೆ ಸತ್ಯುಗದಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಶಾಂತಿ ಇರುತ್ತದೆ. ಈ ಕಲಿಯುಗದಲ್ಲಿ ಮನೆಯಲ್ಲಿ ತಂದೆ ತಾಯಿಗಳ ಬಳಿ ಎಷ್ಟೊಂದು ಅಶಾಂತಿ ಇದೆ ಅಂದ ಮೇಲೆ ಜಗತ್ತಿನಲ್ಲೂ ಕೂಡ ಎಷ್ಟೊಂದು ಅಶಾಂತಿ ಇದೆ. ಸತ್ಯಯುಗದಲ್ಲಿ ಮನೆಯಲ್ಲೂ ಕೂಡ ಶಾಂತಿ ಇರುತ್ತದೆ, ಇಡೀ ಜಗತ್ತಿನಲ್ಲೂ ಕೂಡ ಶಾಂತಿ ಇರುತ್ತದೆ. ಸತ್ಯುಗ ಹೊಸ ಜಗತ್ತಾಗಿದೆ, ಸಣ್ಣ ಜಗತ್ತಾಗಿದೆ. ಈ ಹಳೆಯ ಜಗತ್ತು ಬಹಳ ದೊಡ್ಡ ಜಗತ್ತಾಗಿದೆ. ಸತ್ಯಯುಗದಲ್ಲಿ ಸುಖ ಶಾಂತಿ ಎರಡೂ ಇತ್ತು. ಸತ್ಯಯುಗದಲ್ಲಿ ಯಾವುದೇ ಪ್ರಕಾರದ ಗಲಾಟೆಯ ಮಾತಿರಲಿಲ್ಲ. ಏಕೆಂದರೆ ಬೇಹದ್ದಿನ ತಂದೆಯ ಮೂಲಕ ನಮಗೆ ಶಾಂತಿಯ ಆಸ್ತಿ ಸಿಕ್ಕಿತ್ತು.
ಪುತ್ರವಾನ್ ಭವ, ಆಯುಷ್ಮಾನ್ ಭವ ಎಂದು ಗುರುಗಳು ಆಶೀರ್ವಾದವನ್ನು ಮಾಡುತ್ತಾರೆ. ಆದರೆ ಆ ಗುರುಗಳು ಯಾವುದೇ ಹೊಸ ಆಶೀರ್ವಾದವನ್ನು ನೀಡುವುದಿಲ್ಲ. ಇಲ್ಲಿ ಪರಮಾತ್ಮ ತಂದೆಯ ಮೂಲಕ ಸ್ವಾಭಾವಿಕವಾಗಿ ನಿಮಗೆ ಆಸ್ತಿ ಸಿಗುತ್ತದೆ. ಈಗ ತಂದೆ ಮಕ್ಕಳಿಗೆ ಸ್ಮೃತಿಯನ್ನು ತಂದುಕೊಟ್ಟಿದ್ದಾರೆ. ಯಾವಾಗ ಜಗತ್ತು ದುಃಖಿ ಜಗತ್ತಾಗುತ್ತದೆಯೋ ಆಗ ಪಾರಲೌಕಿಕ ತಂದೆಯನ್ನು ಭಕ್ತಿ ಮಾರ್ಗದಲ್ಲಿ ಎಲ್ಲಾ ಧರ್ಮದವರೂ ನೆನಪು ಮಾಡುತ್ತಾರೆ. ಇದು ಪತಿತ ಜಗತ್ತಾಗಿದೆ. ಹೊಸ ಜಗತ್ತಿನಲ್ಲಿ ಸುಖ ಇರುತ್ತದೆ. ಹೊಸ ಜಗತ್ತಿನಲ್ಲಿ ಅಶಾಂತಿಯ ಹೆಸರು ಕೂಡ ಇರುವುದಿಲ್ಲ. ಈಗ ಮಕ್ಕಳಾದ ನೀವು ಪವಿತ್ರರಾಗಬೇಕು, ಗುಣವಂತರಾಗಬೇಕು. ಇಲ್ಲದಿದ್ದರೆ ನೀವು ಬಹಳಷ್ಟು ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ಪರಮಾತ್ಮ ತಂದೆಯ ಜೊತೆ ಜೊತೆಗೆ ಧರ್ಮರಾಜ ಕೂಡ ಇದ್ದಾರೆ. ನಮ್ಮ ಲೆಕ್ಕಾಚಾರವನ್ನು ಚುಕ್ತ ಮಾಡಿಸುವಂತವರು ಧರ್ಮರಾಜ ಆಗಿದ್ದಾರೆ. ಮಕ್ಕಳ ಮೇಲೆ ಕೇಸ್ ನಡೆಯುತ್ತದೆ. ನಾವು ಮಾಡಿರುವ ಪಾಪಕ್ಕೆ ಅವಶ್ಯವಾಗಿ ನಮಗೆ ಶಿಕ್ಷೆ ಸಿಕ್ಕೇ ಸಿಗುತ್ತದೆ. ಯಾರು ಚೆನ್ನಾಗಿ ಪರಿಶ್ರಮವನ್ನು ಪಡುತ್ತಾರೋ ಅವರು ಶಿಕ್ಷೆಯನ್ನು ಅನುಭವ ಮಾಡುವುದಿಲ್ಲ. ಪಾಪಕ್ಕೆ ಶಿಕ್ಷೆ ಸಿಗುತ್ತದೆ. ಅದಕ್ಕೆ ಕರ್ಮ ಭೋಗ ಎಂದು ಕರೆಯಲಾಗುತ್ತದೆ. ಇದು ರಾವಣನ ಪರರಾಜ್ಯ ಆಗಿದೆ. ಈ ರಾವಣನ ರಾಜ್ಯದಲ್ಲಿ ಅಪಾರ ದುಃಖ ಇದೆ. ರಾಮ ರಾಜ್ಯದಲ್ಲಿ ಅಪಾರ ಸುಖ ಇರುತ್ತದೆ. ನೀವೀಗ ಎಲ್ಲರಿಗೂ ಜ್ಞಾನವನ್ನು ತಿಳಿಸುತ್ತೀರಾ. ಅನೇಕರು ತಕ್ಷಣ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಕೆಲವರು ಲೇಟಾಗಿ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಕೆಲವರು ಕಡಿಮೆ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಯಾರು ಕಡಿಮೆ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೋ ಅವರನ್ನು ನೋಡಿ ನೀವು ತಿಳಿದುಕೊಳ್ಳಬೇಕು, ಇವರು ಲೇಟಾಗಿ ಭಕ್ತಿಯನ್ನು ಮಾಡಲು ಪ್ರಾರಂಭ ಮಾಡಿದ್ದಾರೆ ಎಂದು. ಯಾರು ದ್ವಾಪರ ಯುಗದ ಆದಿಯಿಂದ ಭಕ್ತಿಯನ್ನು ಮಾಡಲು ಪ್ರಾರಂಭ ಮಾಡಿದ್ದಾರೋ ಅವರು ಬೇಗ ಈ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಏಕೆಂದರೆ ಅವರು ಎಲ್ಲರಿಗಿಂತ ಮೊದಲನೇ ನಂಬರ್ಗೆ ಹೋಗಬೇಕು. ನಿಮಗೆ ಗೊತ್ತಿದೆ, ಆತ್ಮರಾದ ನಾವು ನಮ್ಮ ಮಧುರ ಮನೆಯಿಂದ ಈ ಜಗತ್ತಿಗೆ ಬಂದಿದ್ದೇವೆ. ಶಾಂತಿಯ ಜಗತ್ತು, ಸನ್ನೆಯ ಜಗತ್ತು, ಶಬ್ದದ ಜಗತ್ತು ಎಂದು ಕರೆಯಲಾಗುತ್ತದೆ. ಮಕ್ಕಳು ಧ್ಯಾನಕ್ಕೆ ಹೋಗುತ್ತಾರೆ. ಧ್ಯಾನಕ್ಕೆ ಹೋದಾಗ ಅಲ್ಲಿ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುತ್ತಾರೆ. ಸೂಕ್ಷ್ಮ ವತನದಲ್ಲಿ ಸನ್ನೆಯ ಭಾಷೆ ನಡೆಯುತ್ತದೆ ಎಂದು ವಾಪಸ್ ಬಂದ ನಂತರ ಮಕ್ಕಳು ಎಲ್ಲರಿಗೂ ತಿಳಿಸುತ್ತಾರೆ. ಜ್ಞಾನ ಮಾರ್ಗಕ್ಕೂ ಧ್ಯಾನಕ್ಕೂ ಯಾವ ಸಂಬಂಧವೂ ಇಲ್ಲ. ಇಲ್ಲಿ ಮುಖ್ಯ ಮಾತು ಅಂದರೆ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಬೇರೆ ಯಾವ ಮಾತಿನ ಅವಶ್ಯಕತೆಯೂ ಇಲ್ಲಿ ಇಲ್ಲ. ಪರಮಾತ್ಮ ತಂದೆ ನಿರಾಕಾರ ತಂದೆಯಾಗಿದ್ದಾರೆ. ಮಕ್ಕಳು ಅಂದರೆ ಆತ್ಮರಾದ ನೀವು ಈ ಶರೀರದಲ್ಲಿ ನಿರಾಕಾರ ರೂಪದಲ್ಲಿ ಇದ್ದೀರಾ. ಇನ್ನು ಇಲ್ಲಿ ಬೇರೆ ಯಾವ ಮಾತು ಉತ್ಪನ್ನ ಆಗಲು ಸಾಧ್ಯ ಇಲ್ಲ. ಈಗ ಆತ್ಮದ ಪ್ರೀತಿ ಒಬ್ಬ ಪರಂಪಿತ ಪರಮಾತ್ಮ ತಂದೆಯ ಜೊತೆಗೆ ಜೋಡಣೆ ಆಗಿದೆ. ಶರೀರ ಅಂತೂ ಪತಿತಾಗಿದೆ, ಎಲ್ಲರ ಶರೀರವೂ ಪತಿತಾಗಿದೆ. ಅಂದ ಮೇಲೆ ಪತಿತ ಶರೀರದ ಜೊತೆಗೆ ಪ್ರೀತಿಯನ್ನು ಜೋಡಣೆ ಮಾಡಲು ಸಾಧ್ಯ ಇಲ್ಲ. ಆತ್ಮ ಬಲೆ ಪಾವನ ಆಗುತ್ತದೆ, ಆದರೆ ಶರೀರ ಅಂತೂ ಪತಿತ ಆಗಿದೆ. ಪತಿತ ಜಗತ್ತಿನಲ್ಲಿ ಪಾವನ ಶರೀರ ಇರಲು ಸಾಧ್ಯ ಇಲ್ಲ. ಪತಿತ ಜಗತ್ತಿನಲ್ಲಿ ಶರೀರ ಪಾವನ ಆಗಲು ಸಾಧ್ಯ ಇಲ್ಲ. ಆತ್ಮವನ್ನು ಇಲ್ಲಿ ಪಾವನ ಮಾಡಿಕೊಳ್ಳಬೇಕು. ಆತ್ಮ ಪಾವನ ಆದ ನಂತರ ಈ ಹಳೆಯ ಶರೀರದ ವಿನಾಶ ಆಗುತ್ತದೆ. ಆತ್ಮ ಅಂತೂ ಅವಿನಾಶಿಯಾಗಿದೆ. ಬೇಹದ್ದಿನ ತಂದೆಯನ್ನು ನೆನಪು ಮಾಡಿ ಪಾವನ ಆಗುವುದು ಆತ್ಮದ ಕೆಲಸ ಆಗಿದೆ. ಆತ್ಮ ಪವಿತ್ರ ಆದಾಗ ಆತ್ಮಕ್ಕೆ ಪವಿತ್ರ ಶರೀರ ಬೇಕು. ಹೊಸ ಜಗತ್ತಿನಲ್ಲಿ ಆತ್ಮಕ್ಕೆ ಪವಿತ್ರ ಶರೀರ ಸಿಗುತ್ತದೆ. ಇಲ್ಲಿ ಆತ್ಮ ಬಲೆ ಪಾವನ ಆಗಬಹುದು, ಆದರೆ ಹೊಸ ಶರೀರ ಸತ್ಯುಗದಲ್ಲೇ ಸಿಗುತ್ತದೆ. ಈಗ ಆತ್ಮರಾದ ನೀವು ಒಬ್ಬ ಪರಂಪಿತಾ ಪರಮಾತ್ಮ ತಂದೆಯ ಜೊತೆಗೆ ಯೋಗವನ್ನು ಜೋಡಣೆ ಮಾಡಬೇಕು ಮತ್ತು ಈ ಪತಿತ ಶರೀರವನ್ನು ನಾವೀಗ ಮುಟ್ಟಲೂ ಬಾರದು. ಪರಮಾತ್ಮ ತಂದೆ ಆತ್ಮರ ಜೊತೆಗೆ ಮಾತನಾಡುತ್ತಾರೆ. ಇದೆಲ್ಲ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಸತ್ಯುಗದಿಂದ ಹಿಡಿದು ಕಲಿಯುಗದ ಅಂತ್ಯದವರೆಗೂ ಶರೀರದ ಜೊತೆಗೆ ನಾವು ಸಂಬಂಧವನ್ನು ಜೋಡಣೆ ಮಾಡಿ ಶರೀರದ ಮೋಹದಲ್ಲಿ ಸಿಕ್ಕಿಹಾಕಿಕೊಂಡು ನೇತಾಡುತ್ತಿರುತ್ತೇವೆ. ಸತ್ಯಯುಗದಲ್ಲಿ ಆತ್ಮ ಮತ್ತು ಶರೀರ ಎರಡೂ ಪವಿತ್ರ ಆಗಿರುತ್ತದೆ. ಸತ್ಯಯುಗದಲ್ಲಿ ಯಾರೂ ವಿಕಾರಕ್ಕೆ ವಶ ಆಗುವುದಿಲ್ಲ. ಆದ್ದರಿಂದ ಸತ್ಯಯುಗದಲ್ಲಿ ಯಾರ ಶರೀರವೂ ವಿಕಾರಿ ಶರೀರ ಆಗುವುದಿಲ್ಲ ಮತ್ತು ಸತ್ಯಯುಗದಲ್ಲಿ ಯಾರೂ ವಿಕಾರಕ್ಕೆ ವಶ ಆಗದೇ ಇರುವ ಕಾರಣ ಯಾರ ಆತ್ಮವು ವಿಕಾರಿ ಆತ್ಮ ಆಗುವುದಿಲ್ಲ. ವಲ್ಲಭಾಚಾರಿ ಇದ್ದಾರೆ, ಅವರು ಯಾರಿಂದಲೂ ಮುಟ್ಟಿಸಿಕೊಳ್ಳುವುದಿಲ್ಲ. ನಿಮಗೆ ಗೊತ್ತಿದೆ, ಅವರ ಆತ್ಮ ನಿರ್ವಿಕಾರಿಯಾಗಿಲ್ಲ, ಅವರ ಆತ್ಮ ಪವಿತ್ರ ಆಗಿಲ್ಲ. ಅದು ಒಂದು ವಲ್ಲಭಾಚಾರ್ಯ ಪಂಥ ಆಗಿದೆ. ಅವರು ತಮ್ಮ ಕುಲವನ್ನು ಶ್ರೇಷ್ಠ ಎಂದು ತಿಳಿದುಕೊಂಡಿದ್ದಾರೆ. ಆದ್ದರಿಂದ ಅನ್ಯರ ಮೂಲಕ ತಮ್ಮ ಶರೀರವನ್ನು ಮುಟ್ಟಿಸಿಕೊಳ್ಳುವುದಿಲ್ಲ. ನಾನು ವಿಕಾರಿಯಾಗಿದ್ದೇನೆ, ಅಪವಿತ್ರ ಆಗಿದ್ದೇನೆ ಎಂದು ಅವರು ತಿಳಿದುಕೊಂಡಿಲ್ಲ. ಶರೀರ ಅಂತೂ ಭ್ರಷ್ಟಾಚಾರದಿಂದ ಜನ್ಮವನ್ನು ಪಡೆದುಕೊಳ್ಳುತ್ತದೆ. ಈ ಮಾತನ್ನು ಪರಮಾತ್ಮ ತಂದೆ ಬಂದು ತಿಳಿಸುತ್ತಾರೆ. ಆತ್ಮ ಪಾವನ ಆಗುತ್ತದೆ. ಆತ್ಮ ಪಾವನ ಆದಾಗ ನಂತರ ನಾವು ಶರೀರವನ್ನು ಚೇಂಜ್ ಮಾಡಬೇಕಾಗುತ್ತದೆ. ಯಾವಾಗ ಶರೀರ ಪಾವನ ಆಗುತ್ತದೆಯೋ ಆಗ ಪಂಚತತ್ವ ಕೂಡ ಪಾವನ ಆಗುತ್ತದೆ. ಸತ್ಯಯುಗದಲ್ಲಿ ತತ್ವ ಕೂಡ ಪವಿತ್ರ ಆಗಿರುತ್ತದೆ. ಆದ್ದರಿಂದ ಸತ್ಯಯುಗದಲ್ಲಿ ಪವಿತ್ರ ಶರೀರ ತಯಾರಾಗುತ್ತದೆ. ದೇವತೆಗಳು ಪವಿತ್ರ ಶರೀರವನ್ನು ಧಾರಣೆ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ದೇವತೆಗಳು ಪತಿತ ಜಗತ್ತಿನಲ್ಲಿ ಕಾಲನ್ನು ಇಡಲು ಸಾಧ್ಯ ಇಲ್ಲ. ಏಕೆಂದರೆ ದೇವತೆಗಳ ಆತ್ಮ ಮತ್ತು ಶರೀರ ಎರಡೂ ಪವಿತ್ರ ಆಗಿರುತ್ತದೆ. ದೇವತೆಗಳ ಆತ್ಮ ಮತ್ತು ಶರೀರ ಪಾವನ ಆಗಿರುತ್ತದೆ. ಆದ್ದರಿಂದ ದೇವತೆಗಳು ಸತ್ಯುಗದಲ್ಲೇ ಕಾಲನ್ನು ಇಡುತ್ತಾರೆ. ಇದು ಪತಿತ ಜಗತ್ತಾಗಿದೆ. ಆತ್ಮ ಪಾರಲೌಕಿಕ ತಂದೆಯಾದ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತದೆ. ಒಬ್ಬರು ಶಾರೀರಿಕ ತಂದೆಯಾಗಿದ್ದಾರೆ, ಇನ್ನೊಬ್ಬರು ಅಶರೀರಿ ತಂದೆಯಾಗಿದ್ದಾರೆ. ಅಶರೀರಿ ತಂದೆಯನ್ನು ಆತ್ಮ ನೆನಪು ಮಾಡುತ್ತದೆ. ಏಕೆಂದರೆ ಆತ್ಮಕ್ಕೆ ಪರಮಾತ್ಮ ತಂದೆಯ ಮೂಲಕ ಅವಶ್ಯವಾಗಿ ಸುಖದ ಆಸ್ತಿ ಸಿಕ್ಕಿದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡದೆ ಆತ್ಮಕ್ಕೆ ಹಾಗೇ ಇರಲು ಸಾಧ್ಯ ಆಗುವುದಿಲ್ಲ. ಬಲೆ ಈ ಸಮಯದಲ್ಲಿ ಎಲ್ಲರೂ ತಮೋ ಪ್ರಧಾನ ಆಗಿದ್ದಾರೆ, ಆದರೂ ಕೂಡ ಆ ಪರಮಾತ್ಮ ತಂದೆಯನ್ನು ಅವಶ್ಯವಾಗಿ ಎಲ್ಲರೂ ನೆನಪು ಮಾಡುತ್ತಾರೆ. ಆದರೆ ಈ ಜಗತ್ತಿನಲ್ಲಿ ಪರಮಾತ್ಮ ತಂದೆ ಸರ್ವವ್ಯಾಪಿಯಾಗಿದ್ದಾರೆ ಅನ್ನುವ ಉಲ್ಟಾ ಶಿಕ್ಷಣ ಜನರಿಗೆ ಪ್ರಾಪ್ತಿಯಾಗುತ್ತಿದೆ. ಈಶ್ವರ ಸರ್ವವ್ಯಾಪಿಯಾಗಿದ್ದಾರೆ ಅನ್ನುವ ಉಲ್ಟಾ ಶಿಕ್ಷಣ ಪ್ರಾಪ್ತಿಯಾಗಿದೆ. ಮನುಷ್ಯರು ಮನುಷ್ಯರಾಗಿಯೇ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ ಅನ್ನುವ ಮಾತಿನಲ್ಲಿ ಜನ ಗೊಂದಲಕ್ಕೊಳಗಾಗಿದ್ದಾರೆ. ಪರಮಾತ್ಮ ತಂದೆ ಬಂದು ಈ ಎಲ್ಲಾ ತಪ್ಪಿನ ಬಗ್ಗೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ಕೇವಲ ಒಂದೇ ಒಂದು ಮನ್ಮನಾಭವ ಅನ್ನುವ ಮಂತ್ರವನ್ನು ನೀಡುತ್ತಾರೆ. ಮನ್ಮನಾಭವ ಅನ್ನುವ ಮಂತ್ರಕ್ಕೂ ಅರ್ಥ ಅಂತೂ ಇರಲೇಬೇಕು ತಾನೆ. ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಸಾಕು. ಕೇವಲ ಇದೊಂದೇ ಗುಂಗಿನಲ್ಲಿ ಇರಬೇಕು. ಆಗ ನಾವು ಪಾವನ ಆಗಲು ಸಾಧ್ಯ. ಒಬ್ಬ ತಂದೆಯನ್ನು ನೆನಪು ಮಾಡುತ್ತಿದ್ದರೆ ನಾವು ಪಾವನ ಆಗಲು ಸಾಧ್ಯ. ದೇವತೆಗಳು ಪವಿತ್ರರಾಗಿದ್ದರು. ಈಗ ಪರಮಾತ್ಮ ತಂದೆ ಬಂದು ಪುನಃ ನಮ್ಮನ್ನು ಈ ರೀತಿ ಪವಿತ್ರರನ್ನಾಗಿ ಮಾಡುತ್ತಾರೆ. ಇಲ್ಲಿ ಪರಮಾತ್ಮ ತಂದೆ ನಮ್ಮ ಸಮ್ಮುಖದಲ್ಲಿ ಗುರಿ ಉದ್ದೇಶದ ಚಿತ್ರವನ್ನು ಇಡುತ್ತಾರೆ. ಯಾರು ಮೂರ್ತಿಯನ್ನು ನಿರ್ಮಾಣ ಮಾಡುವಂತವರಾಗಿದ್ದಾರೋ ಅವರು ಮನುಷ್ಯರ ಚೆಹರೆಯನ್ನು ನೋಡಿ ತಕ್ಷಣ ಅಂಥದ್ದೇ ಮೂರ್ತಿಯನ್ನು ನಿರ್ಮಾಣ ಮಾಡುತ್ತಾರೆ. ಆ ಮೂರ್ತಿ ಎಷ್ಟು ಸುಂದರವಾಗಿರುತ್ತದೆ ಅಂದರೆ ಆ ಮೂರ್ತಿಯನ್ನು ನೋಡಿದ ತಕ್ಷಣ ಆ ವ್ಯಕ್ತಿ ಜೀವಂತವಾಗಿ ನಮ್ಮ ಸಮ್ಮುಖದಲ್ಲಿ ಕುಳಿತಿದ್ದಾರೆ ಎಂದು ಅನುಭವ ಆಗುತ್ತದೆ. ಅದು ಜಡ ಮೂರ್ತಿಯಾಗಿದೆ. ಇಲ್ಲಿ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ನೀವೀಗ ಚೈತನ್ಯದಲ್ಲಿ ಈ ರೀತಿ ಲಕ್ಷ್ಮೀನಾರಾಯಣ ಆಗಬೇಕು. ಈ ರೀತಿ ಲಕ್ಷ್ಮೀನಾರಾಯಣ ಆಗಲು ಏನನ್ನು ಮಾಡಬೇಕು? ಹೇಗೆ ಲಕ್ಷ್ಮೀನಾರಾಯಣ ಆಗುತ್ತೀರಾ? ಮನುಷ್ಯರಿಂದ ದೇವತೆ ಆಗುವುದಕ್ಕೋಸ್ಕರ ನೀವು ಈ ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ. ಈ ಶಿಕ್ಷಣದ ಮೂಲಕ ನೀವು ಮನುಷ್ಯರಿಂದ ದೇವತೆ ಆಗುತ್ತೀರಾ ಮತ್ತು ಪವಿತ್ರತೆಯ ಆಧಾರದಿಂದ ನೀವು ಮನುಷ್ಯರಿಂದ ದೇವತೆ ಆಗುತ್ತೀರಾ. ಇದು ಮನುಷ್ಯರಿಂದ ದೇವತೆ ಆಗುವಂತಹ ಶಾಲೆಯಾಗಿದೆ. ಜಗತ್ತಿನ ಜನ ಮೂರ್ತಿಯನ್ನು ನಿರ್ಮಾಣ ಮಾಡುತ್ತಾರೆ, ಅದಕ್ಕೆ ಚಿತ್ರಕಲೆ ಎಂದು ಕರೆಯಲಾಗುತ್ತದೆ. ವ್ಯಕ್ತಿ ಹೇಗಿರುತ್ತಾರೋ ಆ ವ್ಯಕ್ತಿಯ ಚೆಹರೆಗೆ ತಕ್ಕಂತೆ ಇನ್ನೊಂದು ಮೂರ್ತಿಯನ್ನು ನಿರ್ಮಾಣ ಮಾಡುತ್ತಾರೆ. ಆ ಮೂರ್ತಿಯನ್ನು ನೋಡಿ ಪುನಃ ಅಂಥದ್ದೇ ಮೂರ್ತಿಯನ್ನು ನಿರ್ಮಾಣ ಮಾಡಿದ್ದಾರೆ ಅನ್ನುವ ಮಾತನ್ನು ಹೇಳಲು ಸಾಧ್ಯ ಇಲ್ಲ, ಏಕೆಂದರೆ ಅದು ಜಡಚಿತ್ರ ಆಗಿದೆ. ಸತ್ಯಯುಗದಲ್ಲಿ ನೀವು ಚೈತನ್ಯದಲ್ಲಿ ದೇವತೆಗಳಾಗುತ್ತೀರಾ. ಸತ್ಯಯುಗದಲ್ಲಿ ಪಂಚತತ್ವದ ಚೈತನ್ಯ ಶರೀರ ಇರುತ್ತದೆ. ಈ ಸಮಯದಲ್ಲಿ ಮನುಷ್ಯರು ಜಡಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ ಅಂದ ಮೇಲೆ ಪುನಃ ಅದೇ ರೀತಿ ನಿರ್ಮಾಣ ಮಾಡುತ್ತಾರೆ ಎಂದು ಹೇಳಲು ಸಾಧ್ಯ ಇಲ್ಲ. ಏಕೆಂದರೆ ದೇವತೆಗಳ ಫೋಟೋವನ್ನು ಯಾರೂ ತೆಗೆಯಲು ಸಾಧ್ಯ ಇಲ್ಲ. ಧ್ಯಾನಕ್ಕೆ ಹೋದಾಗ ಬಲೆ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುತ್ತಾರೆ, ಆದರೆ ಧ್ಯಾನದಲ್ಲಿ ಫೋಟೋವನ್ನು ತೆಗೆಯಲು ಸಾಧ್ಯ ಇಲ್ಲ. ಹೇಳುತ್ತಾರೆ, ನಾನು ಈ ರೀತಿ ಸಾಕ್ಷಾತ್ಕಾರವನ್ನು ಮಾಡಿಕೊಂಡೆ ಎಂದು.
ಸಾಕ್ಷಾತ್ಕಾರದಲ್ಲಿ ದೇವತೆಗಳ ಯಾವ ಸ್ವರೂಪವನ್ನು ನೋಡಿರುತ್ತಾರೋ ಅದೇ ಸ್ವರೂಪದ ಚಿತ್ರವನ್ನು ಅವರಿಗೆ ಸ್ವಯಂ ಕೂಡ ಬರೆಯಲು ಸಾಧ್ಯ ಆಗುವುದಿಲ್ಲ ಮತ್ತು ಚಿತ್ರಕಾರರಿಗೆ ಹೇಳಿ ಅದೇ ರೀತಿ ಚಿತ್ರವನ್ನು ಬರೆಸಲು ಸಾಧ್ಯ ಆಗುವುದಿಲ್ಲ. ಯಾವಾಗ ನಾವು ಪರಮಾತ್ಮ ತಂದೆಯ ಮೂಲಕ ಸಂಪೂರ್ಣ ಜ್ಞಾನವನ್ನು ಪಡೆದುಕೊಳ್ಳುತ್ತೇವೆ, ಆಗ ಪುನಃ ನಾವು ಆ ರೀತಿ ದೇವತೆ ಆಗುತ್ತೇವೆ. ಕಲ್ಪದ ಮೊದಲಿನಂತೆ ಪುನಃ ನಾವು ದೇವತೆ ಆಗುತ್ತೇವೆ. ಇದು ಎಂತಹ ಅದ್ಭುತವಾದ ಪ್ರಾಕೃತಿಕವಾದ ನಾಟಕ ಆಗಿದೆ ನೋಡಿ. ಪರಮಾತ್ಮ ತಂದೆ ಕುಳಿತು ಪ್ರಕೃತಿಯ ಎಲ್ಲಾ ಮಾತನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ಮನುಷ್ಯರ ಬುದ್ಧಿಯಲ್ಲಿ ಇಂತಹ ಮಾತಿನ ಬಗ್ಗೆ ವಿಚಾರ ಕೂಡ ನಡೆಯುವುದಿಲ್ಲ. ಮನುಷ್ಯರು ಕೇವಲ ಹೋಗಿ ದೇವತೆಗಳ ಸಮ್ಮುಖದಲ್ಲಿ ತಲೆಯನ್ನು ಬಾಗಿಸಿ ನಮಸ್ಕಾರವನ್ನು ಮಾಡುತ್ತಾರೆ ಮತ್ತು ತಿಳಿದುಕೊಳ್ಳುತ್ತಾರೆ, ಈ ದೇವತೆಗಳು ರಾಜ್ಯವನ್ನು ಆಳುತ್ತಿದ್ದರು, ಆದರೆ ಯಾವಾಗ ರಾಜ್ಯವನ್ನು ಆಳುತ್ತಿದ್ದರು ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಪುನಃ ದೇವತೆಗಳು ಯಾವಾಗ ಬರುತ್ತಾರೆ ಅಥವಾ ದೇವತೆಗಳು ಏನನ್ನು ಮಾಡುತ್ತಾರೆ ಅನ್ನುವುದು ಮನುಷ್ಯರಿಗೆ ಗೊತ್ತಿಲ್ಲ. ನಿಮಗೆ ಗೊತ್ತಿದೆ, ಸೂರ್ಯವಂಶಿ ಮತ್ತು ಚಂದ್ರವಂಶಿ ಮನೆತನದವರು ಮೊದಲು ಇದ್ದು ಹೋಗಿದ್ದಾರೆ. ಪುನಃ ಈಗ ಅವರೇ ಸೂರ್ಯವಂಶಿಗಳಾಗುತ್ತಾರೆ ಮತ್ತು ಚಂದ್ರವಂಶಿಗಳಾಗುತ್ತಾರೆ. ಈ ಜ್ಞಾನದ ಮೂಲಕ ಪುನಃ ಸೂರ್ಯವಂಶಿ ಮತ್ತು ಚಂದ್ರವಂಶಿ ಮನೆತನ ಸ್ಥಾಪನೆ ಆಗುತ್ತದೆ. ಇದು ಅದ್ಭುತವಾದ ಮಾತಾಗಿದೆ. ಅಂದ ಮೇಲೆ ಪರಮಾತ್ಮ ತಂದೆ ಕುಳಿತು ತಿಳಿಸುತ್ತಾರೆ, ನೀವೀಗ ಈ ರೀತಿ ಪುರುಷಾರ್ಥವನ್ನು ಮಾಡಿದರೆ ನೀವು ಪುನಃ ದೇವತೆ ಆಗುತ್ತೀರಾ. ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ ಅದೇ ರೀತಿ ಪಾತ್ರ ನಡೆಯುತ್ತದೆ. ಇದು ಅದ್ಭುತವಾದ ಜ್ಞಾನ ಆಗಿದೆ. ಯಾವಾಗ ಮನಸ್ಸನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳುತ್ತೀರೋ ಆಗ ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗುತ್ತದೆ. ಎಲ್ಲರ ಬುದ್ಧಿಯಲ್ಲೂ ಈ ಜ್ಞಾನದ ಮಾತು ಧಾರಣೆ ಆಗಲು ಸಾಧ್ಯ ಇಲ್ಲ. ಪರಿಶ್ರಮವನ್ನು ಪಡಬೇಕು. ಪರಿಶ್ರಮವನ್ನು ಪಡದೆ ಸುಮ್ಮನೆ ಫಲ ಸಿಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಪುರುಷಾರ್ಥವನ್ನು ಮಾಡಿಸುತ್ತಾರೆ. ಬಲೆ ನಾಟಕದ ಅನುಸಾರ ಪುರುಷಾರ್ಥವನ್ನು ಮಾಡುತ್ತೀರಾ, ಆದರೆ ಪುರುಷಾರ್ಥವನ್ನು ಅವಶ್ಯವಾಗಿ ಮಾಡಬೇಕು. ನಾಟಕದಲ್ಲಿ ಇದ್ದರೆ ನಾಟಕ ನನ್ನ ಮೂಲಕ ಪುರುಷಾರ್ಥವನ್ನು ಮಾಡಿಸುತ್ತದೆ ಎಂದು ತಿಳಿದುಕೊಂಡು ಹಾಗೆ ಕುಳಿತುಕೊಳ್ಳಬಾರದು. ನಾಟಕದಲ್ಲಿ ಇದ್ದರೆ ನಾನು ಪುರುಷಾರ್ಥವನ್ನು ಮಾಡುತ್ತೇನೆ ಎಂದು ತಿಳಿದುಕೊಂಡು ಹಾಗೆ ಕುಳಿತುಕೊಳ್ಳಬಾರದು. ಇಂತಹ ಅನೇಕ ಆತ್ಮರಿದ್ದಾರೆ. ಅವರು ಕಾಡು ಮನುಷ್ಯರಂತೆ ವಿಚಾರವನ್ನು ಮಾಡುತ್ತಾರೆ. ಅಂದರೆ ನನ್ನ ಅದೃಷ್ಟದಲ್ಲಿ ಇದ್ದರೆ ನಾನು ಅವಶ್ಯವಾಗಿ ಪುರುಷಾರ್ಥವನ್ನು ಮಾಡುತ್ತೇನೆ ಎಂದು ಯಾರು ವಿಚಾರವನ್ನು ಮಾಡುತ್ತಾರೋ ಅವರು ಕಾಡು ಮನುಷ್ಯರಂತೆ ವಿಚಾರವನ್ನು ಮಾಡುತ್ತಿದ್ದಾರೆ ಎಂದು ಅರ್ಥ. ಅರೆ, ಪುರುಷಾರ್ಥವನ್ನು ನೀವು ಅವಶ್ಯವಾಗಿ ಮಾಡಬೇಕು. ಪುರುಷಾರ್ಥದ ಮೂಲಕ ಪದವಿ ರೂಪಿತ ಆಗುತ್ತದೆ. ಮನುಷ್ಯರು ಕೇಳುತ್ತಾರೆ, ಪುರುಷಾರ್ಥ ದೊಡ್ಡದೋ ಅಥವಾ ಪದವಿ ದೊಡ್ಡದೋ ಎಂದು. ಪದವಿಯೇ ದೊಡ್ಡದಾಗಿದೆ, ಆದರೆ ಪುರುಷಾರ್ಥವನ್ನು ದೊಡ್ಡದು ಎಂದು ಹೇಳಲಾಗುತ್ತದೆ. ಪುರುಷಾರ್ಥವನ್ನು ಉನ್ನತ ಸ್ಥಾನದಲ್ಲಿ ಇಡಲಾಗುತ್ತದೆ, ಏಕೆಂದರೆ ಪುರುಷಾರ್ಥದ ಮೂಲಕ ಪದವಿ ರೂಪಿತ ಆಗುತ್ತದೆ. ಪ್ರತಿಯೊಬ್ಬ ಮನುಷ್ಯರು ಪುರುಷಾರ್ಥದ ಮೂಲಕ ಎಲ್ಲವನ್ನೂ ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ. ಪ್ರತಿಯೊಬ್ಬ ಮನುಷ್ಯರಿಗೂ ಪುರುಷಾರ್ಥದ ಮೂಲಕ ಎಲ್ಲಾ ಪ್ರಾಪ್ತಿ ಸಿಗುತ್ತದೆ.
ಕೆಲವರು ಕಲ್ಲು ಬುದ್ಧಿಯವರಾಗಿದ್ದಾರೆ. ಅವರು ಜ್ಞಾನವನ್ನು ಉಲ್ಟಾ ರೂಪದಲ್ಲಿ ಧಾರಣೆ ಮಾಡಿಕೊಳ್ಳುತ್ತಾರೆ. ಇವರ ಅದೃಷ್ಟದಲ್ಲೇ ಇಲ್ಲ ಎಂದು ಅವರನ್ನು ನೋಡಿ ತಿಳಿದುಕೊಳ್ಳಲಾಗುತ್ತದೆ. ಕೆಲವರು ಜ್ಞಾನ ಮಾರ್ಗವನ್ನು ಬಿಟ್ಟು ಹೋಗುತ್ತಾರೆ, ಅಂದರೆ ಮುನಿಸಿಕೊಂಡು ಬಿಡುತ್ತಾರೆ. ಇಲ್ಲಿ ಮಕ್ಕಳ ಮೂಲಕ ಎಷ್ಟೊಂದು ಪುರುಷಾರ್ಥವನ್ನು ಪರಮಾತ್ಮ ತಂದೆ ಮಾಡಿಸುತ್ತಾರೆ. ಹಗಲು ರಾತ್ರಿ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಿರುತ್ತಾರೆ. ಈಗ ಮಕ್ಕಳು ನಿಮ್ಮ ನಡತೆಯನ್ನು ಅವಶ್ಯವಾಗಿ ಸುಧಾರಣೆ ಮಾಡಿಕೊಳ್ಳಬೇಕು. ನಂಬರ್ ಒನ್ ನಡತೆ ಅಂದರೆ ಪಾವನ ಆಗುವುದು. ದೇವತೆಗಳು ಪಾವನರಾಗಿದ್ದಾರೆ. ನಂತರ ಯಾವಾಗ ಕೆಳಗಡೆ ಬೀಳುತ್ತಾರೋ ಆಗ ನಡತೆ ಕೆಟ್ಟು ಹೋಗುತ್ತದೆ. ನಡತೆ ಕೆಟ್ಟು ಹೋದಾಗ ಸಂಪೂರ್ಣ ಪತಿತರಾಗಿ ಬಿಡುತ್ತಾರೆ. ಈಗ ನಿಮಗೆ ಗೊತ್ತಿದೆ, ಮೊದಲು ನಮ್ಮ ನಡತೆ ನಂಬರ್ ಒನ್ ನಡತೆ ಆಗಿತ್ತು. ನಂತರ ನಾವು ಸಂಪೂರ್ಣ ಕೆಳಗಡೆ ಬಿದ್ದು ಬಿಟ್ಟೆವು. ಎಲ್ಲದಕ್ಕೂ ಆಧಾರ ಪವಿತ್ರತೆ ಆಗಿದೆ. ಪವಿತ್ರತೆಯನ್ನು ಧಾರಣೆ ಮಾಡಿಕೊಳ್ಳುವುದು ಬಹಳ ಕಠಿಣ ಎಂದು ಕೆಲವರಿಗೆ ಅನುಭವ ಆಗುತ್ತದೆ. ಮನುಷ್ಯರ ಕಣ್ಣು ಬಹಳಷ್ಟು ಮೋಸ ಮಾಡುತ್ತದೆ, ಏಕೆಂದರೆ ಇದು ರಾವಣನ ರಾಜ್ಯ ಆಗಿದೆ. ಸತ್ಯುಗದಲ್ಲಿ ಕಣ್ಣು ಮೋಸವನ್ನು ಮಾಡುವುದಿಲ್ಲ, ಏಕೆಂದರೆ ಜ್ಞಾನದ ಮೂರನೇ ನೇತ್ರ ನಿಮಗೆ ಪ್ರಾಪ್ತಿಯಾಗಿರುತ್ತದೆ. ಆದ್ದರಿಂದ ಧರ್ಮದಲ್ಲಿ ಶಕ್ತಿ ಇದೆ ಎಂದು ಕರೆಯಲಾಗುತ್ತದೆ. ಸರ್ವಶಕ್ತಿವಂತ ಆದಂತಹ ಪರಮಾತ್ಮ ತಂದೆ ಬಂದು ಈ ದೇವಿ ದೇವತಾ ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ. ಬಲೆ ಎಲ್ಲವನ್ನೂ ಆತ್ಮವೇ ಮಾಡುತ್ತದೆ, ಆದರೆ ಆತ್ಮ ಮನುಷ್ಯ ರೂಪದಲ್ಲೇ ಎಲ್ಲಾ ಕಾರ್ಯವನ್ನೂ ಮಾಡುತ್ತದೆ. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಪರಮಾತ್ಮ ತಂದೆಯ ಮಹಿಮೆಯೇ ಬೇರೆ ಆಗಿದೆ, ದೇವತೆಗಳ ಮಹಿಮೆಯೇ ಸಂಪೂರ್ಣ ಬೇರೆ ಆಗಿದೆ. ಅಂದ ಮೇಲೆ ಇಂತಹ ಪರಮಾತ್ಮ ತಂದೆಯನ್ನು ನೀವೇಕೆ ನೆನಪು ಮಾಡುವುದಿಲ್ಲ? ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಪರಮಾತ್ಮ ತಂದೆಗೆ ಜ್ಞಾನದ ಸಾಗರ ಬೀಜರೂಪ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆಗೆ ಸಚ್ಚಿತ್ತಾನಂದ ಸ್ವರೂಪ ಎಂದು ಕರೆಯಲಾಗುತ್ತದೆ. ವೃಕ್ಷದ ಬೀಜ ಇರುತ್ತದೆ ತಾನೆ, ಆ ವೃಕ್ಷದ ಬೀಜಕ್ಕೆ ವೃಕ್ಷದ ಬಗ್ಗೆ ಗೊತ್ತಿರುತ್ತದೆ, ಆದರೆ ಆ ಬೀಜ ಜಡ ಬೀಜ ಆಗಿದೆ. ವೃಕ್ಷದ ಬೀಜದಲ್ಲಿರುವ ಆತ್ಮ ಜಡ ಆಗಿದೆ. ಮನುಷ್ಯರಲ್ಲಿ ಚೈತನ್ಯ ಆತ್ಮ ಇದೆ. ಚೈತನ್ಯ ಆತ್ಮಕ್ಕೆ ಜ್ಞಾನದ ಸಾಗರ ಎಂದು ಕರೆಯಲಾಗುತ್ತದೆ. ವೃಕ್ಷ ಸಣ್ಣದಿದ್ದಿದ್ದು ದೊಡ್ಡದಾಗುತ್ತದೆ. ಅಂದ ಮೇಲೆ ಅವಶ್ಯವಾಗಿ ವೃಕ್ಷದಲ್ಲೂ ಕೂಡ ಆತ್ಮ ಇದೆ, ಆದರೆ ವೃಕ್ಷ ಮಾತನಾಡಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಗೆ ಎಷ್ಟೊಂದು ಮಹಿಮೆಯನ್ನು ಮಾಡುತ್ತೇವೆ. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಆತ್ಮಕ್ಕೆ ಜ್ಞಾನದ ಸಾಗರ ಎಂದು ಮಹಿಮೆಯನ್ನು ಮಾಡುವುದಿಲ್ಲ. ಪರಮ ಆತ್ಮ ಎಂದು ಪರಮಾತ್ಮ ತಂದೆಗೆ ಗಾಯನವನ್ನು ಮಾಡುತ್ತೇವೆ. ಪುನಃ ಪರಮಾತ್ಮ ತಂದೆಗೆ ಈಶ್ವರ ಎಂದು ಕರೆಯುತ್ತಾರೆ. ಪರಮಾತ್ಮ ತಂದೆಯ ನಿಜವಾದ ಹೆಸರು ಪರಂಪಿತಾ ಪರಮಾತ್ಮ ಆಗಿದೆ. ಪರಮ ಅಂದರೆ ಸರ್ವಶ್ರೇಷ್ಠ. ಪರಮಾತ್ಮ ತಂದೆಯ ಮಹಿಮೆ ಕೂಡ ಸರ್ವಶ್ರೇಷ್ಠ ಆಗಿದೆ. ಪರಮಾತ್ಮ ತಂದೆಗೆ ಬಹಳಷ್ಟು ಮಹಿಮೆಯನ್ನು ಮಾಡುತ್ತಾರೆ. ಈಗ ದಿನ ಪ್ರತಿದಿನ ಕಳೆದಂತೆ ಮಹಿಮೆ ಕೂಡ ಕಡಿಮೆ ಆಗುತ್ತಿದೆ. ಏಕೆಂದರೆ ಮೊದಲು ಎಲ್ಲರ ಬುದ್ಧಿ ಸತೋ ಪ್ರಧಾನ ಆಗಿತ್ತು, ನಂತರ ರಜೋ ಬುದ್ಧಿ ಆಗುತ್ತದೆ. ಈಗ ಎಲ್ಲರ ಬುದ್ಧಿ ತಮೋ ಪ್ರಧಾನ ಆಗಿದೆ. ಈ ಎಲ್ಲಾ ಜ್ಞಾನದ ಮಾತನ್ನು ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ತಿಳಿಸುತ್ತಾರೆ. ನಾನು ಪ್ರತಿ ಐದು ಸಾವಿರ ವರ್ಷದ ನಂತರ ಬಂದು ಈ ಹಳೆಯ ಜಗತ್ತನ್ನು ಹೊಸ ಜಗತ್ತನ್ನಾಗಿ ಮಾಡುತ್ತೇನೆ. ಗಾಯನ ಕೂಡ ಇದೆ. ಸತ್ಯುಗದ ಆದಿಯಲ್ಲಿ ಸತ್ಯವೇ ಇರುತ್ತದೆ. ಸತ್ಯುಗದಲ್ಲಿ ಸದಾ ಸತ್ಯವೇ ಇರುತ್ತದೆ.
ಕೆಲವೊಂದು ಬಹಳ ಒಳ್ಳೆಯ ಗಾದೆ ಮಾತನ್ನು ನಿರ್ಮಾಣ ಮಾಡಿದ್ದಾರೆ. ಏಕೆಂದರೆ ಅನ್ಯ ಧರ್ಮದವರು ಪುನಃ ಇಷ್ಟೊಂದು ಪತಿತರಾಗುವುದಿಲ್ಲ. ಯಾರು ಲೇಟಾಗಿ ಈ ಸೃಷ್ಟಿಗೆ ಬರುತ್ತಾರೋ ಅವರು ಜಾಸ್ತಿ ಪತಿತರಾಗುವುದಿಲ್ಲ. ಭಾರತದ ನಿವಾಸಿಗಳು ಮೊದಲು ಬಹಳಷ್ಟು ಸತೋ ಪ್ರಧಾನ ಆಗಿದ್ದರು, ನಂತರ ಅನೇಕ ಜನ್ಮದ ಅಂತ್ಯದಲ್ಲಿ ಅವರೇ ತಮೋ ಪ್ರಧಾನ ಆಗಿದ್ದಾರೆ. ಅನ್ಯ ಧರ್ಮ ಸ್ಥಾಪಕರಿಗೆ ಈ ರೀತಿ ಪತಿತರಾಗಿದ್ದಾರೆ ಎಂದು ಹೇಳುವುದಿಲ್ಲ. ಅನ್ಯ ಧರ್ಮದವರು ಅಷ್ಟೊಂದು ಸತೋ ಪ್ರಧಾನರೂ ಆಗುವುದಿಲ್ಲ ಮತ್ತು ಅನ್ಯ ಧರ್ಮದವರು ಅಷ್ಟೊಂದು ತಮೋ ಪ್ರಧಾನ ಕೂಡ ಆಗುವುದಿಲ್ಲ. ಅನ್ಯ ಧರ್ಮದವರು ಬಹಳ ಸುಖವನ್ನು ಕೂಡ ಅನುಭವ ಮಾಡುವುದಿಲ್ಲ ಮತ್ತು ಅನ್ಯ ಧರ್ಮದವರು ಬಹಳಷ್ಟು ದುಃಖವನ್ನು ಕೂಡ ಅನುಭವ ಮಾಡುವುದಿಲ್ಲ. ಎಲ್ಲರಿಗಿಂತ ಜಾಸ್ತಿ ನಿಮ್ಮ ಬುದ್ಧಿ ತಮೋ ಪ್ರಧಾನ ಆಗಿದೆ. ಏಕೆ? ಯಾರು ಮೊಟ್ಟ ಮೊದಲು ದೇವತೆಯಾಗಿದ್ದರೋ ಅವರೇ ಅನ್ಯ ಧರ್ಮದವರಿಗಿಂತ ಜಾಸ್ತಿ ಕೆಳಗಡೆ ಬೀಳುತ್ತಾರೆ. ಯಾರು ಮೊದಲು ದೇವಿ ದೇವತೆಗಳಾಗಿದ್ದರೋ ಅವರೇ ಎಲ್ಲಾ ಧರ್ಮದವರಿಗಿಂತ ಹೆಚ್ಚು ಕೆಳಗಡೆ ಬೀಳುತ್ತಾರೆ. ಬಲೆ ಭಾರತದ ಬಗ್ಗೆ ಮಹಿಮೆಯನ್ನು ಮಾಡುತ್ತಾರೆ. ಏಕೆಂದರೆ ಭಾರತ ಬಹಳ ಹಳೆಯ ದೇಶ ಆಗಿದೆ. ವಿಚಾರ ಮಾಡಿದಾಗ ಗೊತ್ತಾಗುತ್ತದೆ ಈ ಸಮಯದಲ್ಲಿ ಭಾರತ ದೇಶ ಬಹಳಷ್ಟು ಕೆಳಗಡೆ ಬಿದ್ದಿದೆ. ಭಾರತದ ಉತ್ಥಾನ ಮತ್ತು ಪತನ ಎಂದು ಕರೆಯುತ್ತೇವೆ. ಈ ಸಮಯದಲ್ಲಿ ಭಾರತದ ಪತನ ಆಗಿದೆ. ಭಾರತದ ಪತನ ಅಂದರೆ ದೇವಿ ದೇವತೆಗಳ ಪತನ ಆಗಿದೆ. ದೇವಿ ದೇವತೆಗಳ ಉತ್ಥಾನ ಮತ್ತು ಪತನ ಎಂದು ಕರೆಯಲಾಗುತ್ತದೆ. ಈಗ ನೀವು ಬುದ್ಧಿಯ ಮೂಲಕ ಕಾರ್ಯವನ್ನು ಮಾಡಬೇಕು. ನೀವು ಬಹಳಷ್ಟು ಸುಖವನ್ನು ಅನುಭವ ಮಾಡಿದ್ದೀರಾ. ನಮ್ಮ ಜೀವನದಲ್ಲಿ ನಾವು ಬಹಳಷ್ಟು ಸುಖವನ್ನು ನೋಡಿದ್ದೇವೆ. ಯಾವಾಗ ನಾವು ಸತೋ ಪ್ರಧಾನರಾಗಿದ್ದೆವೋ ಆಗ ನಾವು ಬಹಳಷ್ಟು ಸುಖಿಗಳಾಗಿದ್ದೆವು. ನಂತರ ನಾವೇ ಬಹಳಷ್ಟು ದುಃಖವನ್ನು ಜೀವನದಲ್ಲಿ ಅನುಭವ ಮಾಡಿದ್ದೇವೆ. ಏಕೆಂದರೆ ನಾವೀಗ ತಮೋ ಪ್ರಧಾನ ಆಗಿದ್ದೇವೆ. ಮುಖ್ಯವಾಗಿ ಇರುವಂತದ್ದು ನಾಲ್ಕು ಧರ್ಮ ಆಗಿದೆ. ದೇವತಾ ಧರ್ಮ, ಇಸ್ಲಾಂ ಧರ್ಮ, ಬೌದ್ಧಿ ಧರ್ಮ ಮತ್ತು ಕ್ರಿಶ್ಚಿಯನ್ ಧರ್ಮ ಅನ್ನುವ ನಾಲ್ಕು ಧರ್ಮ ಮುಖ್ಯ ಧರ್ಮ ಆಗಿದೆ. ನಂತರ ಇದೇ ಧರ್ಮದ ಮೂಲಕ ಅನ್ಯ ಧರ್ಮಗಳು ವೃದ್ಧಿಯಾಗುತ್ತಾ ಹೋಗುತ್ತದೆ. ಈ ಮಾತು ಭಾರತದ ನಿವಾಸಿಗಳಿಗೆ ಗೊತ್ತಿಲ್ಲ. ನಾವು ಯಾವ ಧರ್ಮದ ಆತ್ಮ ಆಗಿದ್ದೇವೆ ಅನ್ನುವುದು ಭಾರತದ ನಿವಾಸಿಗಳಿಗೆ ಗೊತ್ತಿಲ್ಲ. ತಮ್ಮ ಧರ್ಮದ ಬಗ್ಗೆ ಗೊತ್ತಿಲ್ಲದೆ ಇರುವ ಕಾರಣ ಧರ್ಮವನ್ನೇ ತ್ಯಾಗ ಮಾಡಿಬಿಡುತ್ತಾರೆ. ವಾಸ್ತವದಲ್ಲಿ ಎಲ್ಲಾ ಧರ್ಮಕ್ಕಿಂತ ಮುಖ್ಯ ಧರ್ಮ ಅಂದರೆ ದೇವತಾ ಧರ್ಮ ಆಗಿದೆ. ಆದರೆ ದೇವತಾ ಧರ್ಮದ ಆತ್ಮರು ತಮ್ಮ ಧರ್ಮವನ್ನೇ ಮರೆತು ಬಿಟ್ಟಿದ್ದಾರೆ. ಯಾರು ಬಹಳಷ್ಟು ಬುದ್ಧಿವಂತರಾಗಿದ್ದಾರೋ, ತಿಳುವಳಿಕೆ ಉಳ್ಳವರಾಗಿದ್ದಾರೋ ಅವರು ತಿಳಿದುಕೊಳ್ಳುತ್ತಾರೆ ಇವರಿಗೆ ತಮ್ಮ ಧರ್ಮದ ಬಗ್ಗೆ ವಿಶ್ವಾಸ ಇಲ್ಲ ಎಂದು. ಇಲ್ಲದಿದ್ದರೆ ಭಾರತ ದೇಶ ಮೊದಲು ಎಷ್ಟು ಶ್ರೇಷ್ಠ ಆಗಿತ್ತು, ಈಗ ಭಾರತ ದೇಶ ಎಷ್ಟೊಂದು ಕನಿಷ್ಠ ಆಗಿದೆ. ಪರಮಾತ್ಮ ತಂದೆ ಕುಳಿತು ಎಲ್ಲಾ ಮಾತನ್ನು ತಿಳಿಸುತ್ತಾರೆ. ಮಕ್ಕಳೇ, ಮೊದಲು ನೀವು ಎಷ್ಟು ಶ್ರೇಷ್ಠರಾಗಿದ್ದೀರಿ. ಸಂಪೂರ್ಣ ಇತಿಹಾಸದ ಬಗ್ಗೆ ಇಲ್ಲಿ ಕುಳಿತು ತಂದೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ನೀವೇ ದೇವತೆ ಆಗಿದ್ದೀರಿ. ಅರ್ಧ ಕಲ್ಪದವರೆಗೂ ನೀವೇ ರಾಜ್ಯವನ್ನು ಆಳಿದ್ದೀರಾ. ನಂತರ ಅರ್ಧ ಕಲ್ಪದ ನಂತರ ರಾವಣ ರಾಜ್ಯದಲ್ಲಿ ನೀವೇ ಧರ್ಮಭ್ರಷ್ಟರು ಕರ್ಮಭ್ರಷ್ಟರು ಆಗಿಬಿಟ್ಟಿದ್ದೀರಾ. ಈಗ ಪುನಃ ನೀವು ದೈವಿ ಸಂಪ್ರದಾಯದವರಾಗುತ್ತಿದ್ದೀರಾ. ಭಗವಾನ್ ವಾಚಾಗಿದೆ. ಪರಮಾತ್ಮ ತಂದೆ ಕಲ್ಪ ಕಲ್ಪದಲ್ಲೂ ಮಕ್ಕಳಿಗೆ ಜ್ಞಾನವನ್ನು ತಿಳಿಸಿ ಮಕ್ಕಳನ್ನು ಈಶ್ವರೀಯ ಸಂಪ್ರದಾಯದವರನ್ನಾಗಿ ಮಾಡುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ನಿಮ್ಮ ಮನಸ್ಸಿನ ಸ್ವಚ್ಛತೆಯ ಆಧಾರದಿಂದ ಪರಮಾತ್ಮ ತಂದೆಯ ಅದ್ಭುತವಾದ ಜ್ಞಾನವನ್ನು ಜೀವನದಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ಪುರುಷಾರ್ಥದ ಆಧಾರದಿಂದ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಬೇಕು. ನಾಟಕದಲ್ಲಿ ಇದ್ದರೆ ನಾಟಕ ನನ್ನ ಮೂಲಕ ಪುರುಷಾರ್ಥವನ್ನು ಮಾಡಿಸಲಿ ಎಂದು ಹೇಳಿ ಪುರುಷಾರ್ಥವನ್ನು ಮಾಡದೆ ಹಾಗೆ ಕುಳಿತುಕೊಳ್ಳಬಾರದು. ಸೆಕೆಂಡ್ ಪಾಯಿಂಟ್, ರಾವಣ ರಾಜ್ಯದಲ್ಲಿ ಅಪವಿತ್ರ ದೃಷ್ಟಿಯ ಮೋಸದಿಂದ ಸ್ವಯಂನ ರಕ್ಷಣೆಯನ್ನು ಮಾಡಿಕೊಳ್ಳುವುದಕ್ಕೋಸ್ಕರ ಜ್ಞಾನದ ಮೂರನೇ ನೇತ್ರದಿಂದ ನೋಡುವ ಅಭ್ಯಾಸವನ್ನು ಮಾಡಿಕೊಳ್ಳಬೇಕು. ಪವಿತ್ರತೆ ಅನ್ನುವ ನಂಬರ್ ಒನ್ ಗುಣ ಏನಿದೆ ಆ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಇಂದಿನ ವರದಾನ ಆಗಿದೆ. ಬ್ರಾಹ್ಮಣ ಜನ್ಮದ ಜನ್ಮ ಪತ್ರಿಕೆಯನ್ನು ಅರ್ಥ ಮಾಡಿಕೊಂಡು ಸದಾ ಖುಷಿಯಲ್ಲಿ ಇರುವಂತಹ ಶ್ರೇಷ್ಠ ಭಾಗ್ಯಶಾಲಿಗಳಾಗಿ. ಬ್ರಾಹ್ಮಣ ಜೀವನ ಹೊಸ ಜೀವನ ಆಗಿದೆ. ಬ್ರಾಹ್ಮಣರು ಆದಿಯಲ್ಲಿ ದೇವಿ ದೇವತೆಗಳಾಗಿದ್ದರು ಮತ್ತು ಈಗ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾಗಿದ್ದಾರೆ. ಬ್ರಾಹ್ಮಣರ ಜನ್ಮ ಪತ್ರಿಕೆಯಲ್ಲಿ ಮೂರೂ ಕಾಲ ಕೂಡ ಬಹಳ ಶ್ರೇಷ್ಠ ಆಗಿದೆ. ಬ್ರಾಹ್ಮಣ ಆತ್ಮರ ಜನ್ಮ ಪತ್ರಿಕೆಯಲ್ಲಿ ಆದಿ ಮಧ್ಯ ಅಂತ್ಯ ಅನ್ನುವ ಮೂರೂ ಕಾಲ ಬಹಳ ಒಳ್ಳೆಯದೇ ನಡೆದಿದೆ. ಅಂದ ಮೇಲೆ ಏನಾಗಿದೆಯೋ ಅದು ಕೂಡ ಒಳ್ಳೆಯದೇ. ಈಗ ಏನು ನಡೆಯುತ್ತಿದೆಯೋ ಅದು ಇನ್ನೂ ಬಹಳ ಒಳ್ಳೆಯದು. ಮುಂದೆ ಏನಾಗುತ್ತದೆಯೋ ಅದು ಬಹಳಷ್ಟು ಬಹಳಷ್ಟು ಒಳ್ಳೆಯದಾಗಿದೆ. ಬ್ರಾಹ್ಮಣ ಜೀವನದ ಜನ್ಮ ಪತ್ರಿಕೆ ಸದಾ ಒಳ್ಳೆಯದೇ ಆಗಿದೆ. ಅಂದ ಮೇಲೆ ನಿಮ್ಮೆಲ್ಲರಿಗೂ ಗ್ಯಾರಂಟಿ ಇದೆ, ನಮ್ಮ ಜೀವನದಲ್ಲಿ ಸದಾ ಒಳ್ಳೆಯದೇ ಆಗುತ್ತದೆ. ಆದ್ದರಿಂದ ಸದಾ ಇದೇ ಖುಷಿಯಲ್ಲಿ ಇರಿ. ಸ್ವಯಂ ಭಾಗ್ಯ ವಿಧಾತ ಆದಂತಹ ಪರಮಾತ್ಮ ತಂದೆ ನನ್ನ ಮಸ್ತಕದಲ್ಲಿ ಶ್ರೇಷ್ಠ ಭಾಗ್ಯದ ರೇಖೆಯನ್ನು ಬರೆದಿದ್ದಾರೆ ಮತ್ತು ಸ್ವಯಂ ಭಾಗ್ಯ ವಿಧಾತ ಆದಂತಹ ಪರಮಾತ್ಮ ತಂದೆ ನನ್ನನ್ನು ತಮ್ಮ ಮಗುವನ್ನಾಗಿ ಮಾಡಿಕೊಂಡಿದ್ದಾರೆ. ನಾನು ಭಾಗ್ಯಶಾಲಿ ಆತ್ಮ ಆಗಿದ್ದೇನೆ ಅನ್ನುವ ಖುಷಿಯಲ್ಲಿ ಇರಬೇಕು. ಇಂದಿನ ಶ್ಲೋಗನ್ ಆಗಿದೆ. ಏಕರಸ ಸ್ಥಿತಿಯ ಅನುಭವವನ್ನು ಮಾಡಬೇಕು ಅಂದರೆ ಒಬ್ಬ ತಂದೆಯ ಜೊತೆಗೆ ಸರ್ವ ಸಂಬಂಧದ ರಸದ ಅನುಭವವನ್ನು ಮಾಡಿ. ಒಬ್ಬ ತಂದೆಯ ಮೂಲಕ ಸರ್ವ ಸಂಬಂಧದ ರಸವನ್ನು ಪ್ರಾಪ್ತಿ ಮಾಡಿಕೊಳ್ಳಿ. ಆಗ ಏಕರಸ ಸ್ಥಿತಿಯಲ್ಲಿ ಸ್ಥಿತಾಗಲು ಸಾಧ್ಯ ಆಗುತ್ತದೆ. ಒಬ್ಬ ಪರಮಾತ್ಮ ತಂದೆ ಸರ್ವ ಸಂಬಂಧದ ಸುಖವನ್ನು ನೀಡುತ್ತಿದ್ದಾರೆ ಅಂದ ಮೇಲೆ ನಾವು ಸದಾ ಏಕರಸ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು. ಒಳ್ಳೆಯದು. ಓಂ ಶಾಂತಿ.